ನಮಸ್ಕಾರ ಸ್ನೇಹಿತರೆ, 36 ವರ್ಷಗಳ ಶಿಕ್ಷಣ ಇಲಾಖೆಯ ಸೇವೆಯಿಂದ 31 ಜುಲೈ 2025ರಂದು ನಾನು ನಿವೃತ್ತನಾದೆ. ಇಲಾಖೆಯಲ್ಲಿ ಸೇವೆಯನ್ನು ಸ್ಮರಿಸೋದಾದರೆ, ಮೊದಲ 10 ವರ್ಷಗಳು ನಾನು ಶಿಕ್ಷಣಶಾಸ್ತ್ರದ ಉಪನ್ಯಾಸಕನಾಗಿ ಪದವಿ ಪೂರ್ವ ಕಾಲೇಜೊಂದರಲ್ಲಿ ಕೆಲಸ ಮಾಡಿದೆ. ಆ ನಂತರ ಕೆಇಎಸ್ಗೆ 1999ರಲ್ಲಿ ಸೇವೆಗೆ ಸೇರಿದ ನಂತರ ಡಯಟ್ನಲ್ಲಿ ಉಪನ್ಯಾಸಕನಾಗಿ, ಹಿರಿಯ ಉಪನ್ಯಾಸಕನಾಗಿ, DSERT, ಸರ್ವಶಿಕ್ಷಣ ಅಭಿಯಾನ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರ ಕಚೇರಿ, ಪ್ರೌಢಶಾಲಾ ಮುಖ್ಯ ಶಿಕ್ಷಕನಾಗಿ ಮತ್ತು ಮಾನ್ಯ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿಯಾಗಿ, ಹೀಗೆ ಹಲವಾರು ಕಡೆಗೆ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ತು. ಈ ಎಲ್ಲ ಸಂದರ್ಭಗಳಲ್ಲಿ ನನಗೆ ನನ್ನ ಹಿರಿಯರು, ಹಿರಿಯ ಅಧಿಕಾರಿಗಳು, ಸ್ನೇಹಿತರುಗಳು, ಸಹೋದ್ಯೋಗಿಗಳು ಎಲ್ಲರೂ ಸಹ ನನಗೆ ಮಾರ್ಗದರ್ಶನ ಮಾಡಿದ್ದಾರೆ. ನನ್ನನ್ನು ತಿದ್ದಿ ತೀಡಿದ್ದಾರೆ, ನನಗೆ ನನ್ನ ಕೆಲಸ ಮಾಡಲಿಕ್ಕೆ ನೆರವಾಗಿದ್ದಾರೆ. ನನಗೆ ನಿಜಕ್ಕೂ ಒಂದು ಮನಸ್ಸು ತುಂಬಿ ಬರ್ತಾ ಇದೆ. ನನ್ನ ನಿವೃತ್ತಿ ದಿವಸ ಅನೇಕರು ನನಗೆ ಫೋನ್ ಮೂಲಕ ಅಲ್ಲಿಗೆ ಖುದ್ದಾಗಿ ಬಂದು, ಜೊತೆಗೆ ನನಗೆ ಬಹಳಷ್ಟು ರೀತಿಯಲ್ಲಿ ನನ್ನ ಸಹೋದ್ಯೋಗಿಗಳು, ನಮ್ಮ ಡಯಟ್, ಅರ್ಬನ್ ಡಯಟ್ನ ನಮ್ಮ ಸಹೋದ್ಯೋಗಿಗಳು, ನಮ್ಮ ಪ್ರಾಂಶುಪಾಲರು ಮತ್ತು ಸರ್ಕಾರೇತರ ಸಂಸ್ಥೆಯ ಎಲ್ಲರೂ ಸಹ ನನಗೆ ಶುಭ ಹಾರೈಸಿದ್ದಾರೆ. ಈ ಎಲ್ಲ ಒಂದು ನನ್ನ ಶಿಕ್ಷಣ ಇಲಾಖೆಯ ಸೇವೆಯನ್ನು ಸ್ಮರಿಸ್ಕೊಳ್ಳೋದಾದರೆ ನನಗೆ ಬಹಳಷ್ಟು ಕಲಿಕೆ ಆಗಿದೆ. ಇನ್ನೂ ಸಹ ಶಿಕ್ಷಣ ಕ್ಷೇತ್ರ ಅಂದರೆ ನನಗೆ ಅದನ್ನು ಬಿಡಲಾರ್ದಷ್ಟು ನನಗೆ ಇರುವಂತಹ ಒಂದು ಆ ಒಂದು ಅದಮ್ಯವಾಗಿರ್ತಕ್ಕಂಥ, ಇನ್ನೂ ಕಲಿಬೇಕು, ಏನಾದರೂ ಒಂದು ಹೊಸ ವಿಷಯಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಅಥವಾ ನನ್ನ ಬ್ಲಾಗ್ ಮೂಲಕ ಅಥವಾ ನನ್ನ ಬರಹಗಳ ಮೂಲಕ ಹಂಚ್ಕೋಬೇಕು ಅನ್ನುವಂತಹ ತುಡಿತ ಇನ್ನೂ ಇರುವಂಥದ್ದು ನನಗೆ ನಿಜಕ್ಕೂ ಆಶ್ಚರ್ಯ ಆಗಿದೆ. ಅದು ಒಂದು ಭಗವಂತ ಕೊಟ್ಟಿರ್ತಕ್ಕಂತಹ ಒಂದು ಆಶೀರ್ವಾದ ಅಂತ ಭಾವಿಸ್ತೇನೆ. ಎಲ್ಲರ ಒಂದು ಈ ಸಹಕಾರ, ಒಂದು ಎಲ್ಲರ ಒಂದು ಮಾರ್ಗದರ್ಶನ, ನಿಮ್ಮೆಲ್ಲರ ಒಂದು ಸಲಹೆ, ಸೌಹಾರ್ದ ಸಲಹೆಯ ಒಂದು ಕಾರಣದಿಂದ ನಾನು 36 ವರ್ಷಗಳ ಸೇವೆಯಿಂದ ನಿವೃತ್ತನಾಗಲಿಕ್ಕೆ ನನಗೆ ನಿಜಕ್ಕೂ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಈ ಮೂಲಕ ನಾನು ಎಲ್ಲರಿಗೂ ಸಹ, ನನ್ನ ಜೊತೆ ಕೆಲಸ ಮಾಡಿರೋಂಥವರು, ನಾನು ಭೇಟಿ ಕೊಟ್ಟಂತಹ ಶಾಲೆಗಳು, ಕೆಲಸ ಮಾಡಿದಂತಹ ಅಧಿಕಾರಿಗಳು ಎಲ್ಲರಿಗೂ ಸಹ ನಾನು ಋಣಿಯಾಗಿದ್ದೇನೆ. ಕೆಲಸ ಮಾಡುವ ಅವಧಿಯಲ್ಲಿ ನಾನು ಬಹಳಷ್ಟು ಏನು ಮಿತಿಗಳಿಂದ ಕೆಲಸ ಮಾಡಿರ್ಬೋದು. ನನ್ನ ಮಿತಿಗಳಲ್ಲಿ ನಾನು ಎಷ್ಟೋ ಸಾರಿ ನನ್ನ ಸೌಜನ್ಯ, ಒಂದು ಸಹನೆಯನ್ನು ಕಳ್ಕೊಂಡಿರುವಂತಹ ಸಂದರ್ಭಗಳು ಇರಬಹುದು. ಆದರೆ ಅವೆಲ್ಲವುಗಳನ್ನು ನಾನು ಇವತ್ತು ಒಂದು ಒಳ್ಳೆಯ ರೀತಿಯಲ್ಲಿ ಸ್ಮರಿಸ್ತಾ, ನನ್ನ ಒಂದು ತಪ್ಪುಗಳನ್ನು ಸಹ ನಾನು ಎಲ್ಲ ನನ್ನ ಪ್ರಾಂಜಲ ಮನಸ್ಸಿನಿಂದ ಒಪ್ಕೊಳ್ತಾ, ನನಗೆ ಅಭಿವೃದ್ಧಿಗೆ ಸಹಕರಿಸಿದಂತಹ ಪ್ರತಿಯೊಬ್ಬರಿಗೂ ಸಹ, ನನ್ನ ತಂದೆ ಎಚ್.ಟಿ. ಬಸವಯ್ಯ, ತಾಯಿ ಗುರುಸಿದ್ದಮ್ಮ, ನನ್ನೆಲ್ಲ ಸಹೋದರ ಸಹೋದರಿಯರು, ನನ್ನ ಪತ್ನಿ, ಮಕ್ಕಳು ಎಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.